ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಂಬಾವಿ ಪಟ್ಟಣದಲ್ಲಿ ಇಂದು ಶಿವಯೋಗಿ, ಕಾಯಕಯೋಗಿ, ಕರ್ಮಯೋಗಿ ಶ್ರೀ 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 ಸಿದ್ದರಾಮೇಶ್ವರರ 852ನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಶ್ರೀ ಸಿದ್ದರಾಮೇಶ್ವರರ ವೃತ್ತದ ಮಾರ್ಗವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಸಿದ್ದರಾಮೇಶ್ವರರ ಹಾಗೂ ವಡ್ಡರ ಯಲ್ಲಣ್ಣರವರ ಭಾವಚಿತ್ರದ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಪಟ್ಟಣದ ನೂತನ ಪುರಸಭೆ ಅಧ್ಯಕ್ಷ ರಹಿಮಾನ್ ಪಟೇಲ್ ಯಲಗೋಡ ಹಾಗೂ ಮಾಜಿ ಪುರಸಭೆ ಸದಸ್ಯರಾದ ಶ್ರೀ ಮಹಿಪಾಲ ರೆಡ್ಡಿ ಡಿಗ್ಗಾವಿ ಅವರು ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಪೂಜೆಯನ್ನ ಸಲ್ಲಿಸಿ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ರಂಗಪ್ಪ ವಡ್ಡರ, ಮಂಜುನಾಥ್ ಬೈರಮಡ್ಡಿ, ರಮೇಶ್ ಚಿಂಚೋಳಿ, ಶರಣಪ್ಪ ಯಾಳಗಿ, ಪರಶುರಾಮ್ ಯಾಳಗಿ, ಕುಂಬಾರ ಬೋವಿ, ಮುದುಕಪ್ಪ ಚಂದಾಪುರ, ವಿಜಯಪುರ ಬೋವಿ, ಹಳ್ಳೆಪ್ಪ ವಡ್ಡರ ಮ್ಯಾಗೇರಿ, ದುರ್ಗಾಪ್ರಸಾದ್, ಮಾರುತಿ ಆರ್ ಬೋವಿ, ಪಟ್ಟಣದ ಪುರಸಭೆ ಸದಸ್ಯರಾದ ರಾಜು ಬಾಂಬೆ, ದೇವಪ್ಪ ಹಂದ್ರಾಳ, ಚಳಿಗಪ್ಪ ವಡ್ಡರ ಹಾಗೂ ಕೆಂಬಾವಿ ಪಟ್ಟಣದ ಸಮಾಜದ ಮುಖಂಡರು ಹಾಗೂ ಯುವಕರು, ಮಹಿಳೆಯರು, ಮುದ್ದು ಮಕ್ಕಳು ಸೇರಿದಂತೆ ಅರ್ಚಕ ಪ್ರಶಾಂತ್ ಹಿರೇಮಠ್ ಇತರರು ಭಾಗವಹಿಸಿದ್ರು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.